ಸ್ನೇಹಿತರೆ, ಇವತ್ತು ನಾವು ಶ್ರೀ ಸಂತ ಕನಕದಾಸರ ಕಥೆಯನ್ನು ಕೇಳೋಣ. ಕರ್ನಾಟಕದಲ್ಲಿ 15ರಿಂದ 16ನೇ ಶತಮಾನದಲ್ಲಿ ಜನಪ್ರಿಯವಾದ ಹರಿದಾಸರಲ್ಲಿ ಒಬ್ಬರು. ದಾಸ ಪರಂಪರೆಯಲ್ಲಿ ಬರುವ 250ಕ್ಕೂ ಹೆಚ್ಚು ದಾಸರಲ್ಲಿ ಕನಕದಾಸರೊಬ್ಬರೇ ಕೆಳಪಂಗಡದ ದಾಸರು. ಇವರ ಮೂಲತಃ ಹೆಸರು ತಿಮ್ಮಪ್ಪ ನಾಯಕ. ಆದರೆ ಇವರು ಕನಕದಾಸ ಎಂಬ ಹೆಸರಿನಿಂದ ಹೇಗೆ ಚಿರಪರಿಚಿತರಾದರು? ತೀವ್ರವಾದ ವೈಷಮ್ಯ, ಅನುಮಾನ ಮತ್ತು ಕುಸಿತದ ನಡುವೆಯೂ ಕೂಡ ಹೇಗೆ ಕನಕದಾಸರ ಭಕ್ತಿಯ ಬೆಳವಣಿಗೆಯಾಯಿತು? ಕನಕದಾಸರು ಉಡುಪಿಯ ಶ್ರೀಕೃಷ್ಣನ ದೇವಾಲಯಕ್ಕೆ ಹೋದಾಗ ಹೇಗೆ ಶ್ರೀಕೃಷ್ಣನ ಮುಖವೇ ತಿರುಗಿ ಹೊರಗಡೆ ಕನಕನಿಗೆ ದರ್ಶನ ನೀಡಿತು? ಬನ್ನಿ, ಇವೆಲ್ಲದರ ಬಗ್ಗೆ ನಾವು ಈಗ ತಿಳಿಯೋಣ. ಸರಿಸುಮಾರು 500 ವರ್ಷಗಳ ಹಿಂದಿನ ಮಾತು. ವಿಜಯನಗರದ ಸಾಮ್ರಾಜ್ಯದಲ್ಲಿದ್ದ ಬಂಕಾಪುರ್ ಪ್ರಾಂತದ ಮುಖ್ಯ ಪಟ್ಟಣದ ಹೆಸರು ಭಾಡ್ ಎಂದು. ಸೈನ್ಯದಳದ ಸೇನಾಧಿಪತಿಯಾಗಿ ಬೀರಪ್ಪನನ್ನು ನೇಮಿಸಿದರು. ಬೀರಪ್ಪನ ಹೆಂಡತಿ ಬಚ್ಚಮ್ಮ. ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮನವರಿಗೆ ಅನೇಕ ದಿನಗಳಿಂದ ಒಂದು ಹಂಬಲವಿತ್ತು. ಅದೇನೆಂದರೆ ತಮಗೆ ಒಬ್ಬ ಕುಲದೀಪಕನಾಗಿ ಮಗ ಜನಿಸಬೇಕು ಎಂದು. ವಂಶೋದ್ಧಾರಕನಾದ ಒಬ್ಬ ಮಗನನ್ನು ಕರುಣಿಸು ಎಂದು ದಂಪತಿಗಳು ತಿರುಪತಿ ತಿಮ್ಮಪ್ಪನಿಗೆ ಹರಕೆ ಹೊತ್ತಿದ್ದರು. ಅವರ ಆಸೆ ಕೂಡ ಫಲಿಸಿತು. ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮನವರಿಗೆ ಒಬ್ಬ ಮಗ ಜನಿಸಿದ. ತಿರುಪತಿ ತಿಮ್ಮಪ್ಪನ ಆಶೀರ್ವಾದವೆಂದು ಅವರು ತಮ್ಮ ಮಗನಿಗೆ ತಿಮ್ಮಪ್ಪ ಎಂದೇ ನಾಮಕರಣ ಮಾಡಿದರು. ತಿಮ್ಮಪ್ಪ ನಾಯಕ ಒಬ್ಬ ಸೇನಾಧಿಪತಿಯ ಮಗನಾಗಿ ಜನಿಸಿದನಷ್ಟೇ. ಬಾಲ್ಯದಲ್ಲಿಯೇ ಅಕ್ಷರಾಭ್ಯಾಸ, ಬಂಕಾಪುರದ ಶ್ರೀ ಕೃಷ್ಣಾಚಾರ್ಯರ ಬಳಿ ವಿದ್ಯಾಭ್ಯಾಸವಾಗಿ ವ್ಯಾಕರಣ ಸಾಹಿತ್ಯಗಳಲ್ಲಿ ಪಂಡಿತರಾದರು. ಜೊತೆಗೆ ಕತ್ತಿವರಸೆ ಕುದುರೆ ಸವಾರಿಯೂ ಕಲಿತ. ಕನಕದಾಸರು ಶ್ರೀ ವ್ಯಾಸರಾಯರ ಮೆಚ್ಚಿನ ಶಿಷ್ಯರು. ವ್ಯಾಸರಾಯರಿಂದ ಮಧ್ವತತ್ವ ಶಸ್ತ್ರವನ್ನು ಕಲಿತು ಒಪ್ಪಿಕೊಂಡು ಕನಕದಾಸರು ಉಡುಪಿ ಶ್ರೀಕೃಷ್ಣನ ಅನನ್ಯ ಭಕ್ತರಾದರು. ತಿಂಗಳು ಕಳೆದಂತೆಯೇ ಕನಕ ಒಂದು ಘಟನೆಯನ್ನು ಅನುಭವಿಸಿದನು. ಯುದ್ಧದ ಭೀಕರತೆಯ ನಡುವೆ ಪ್ರಾಣಾಪಾಯದಿಂದ ತಕ್ಷಣ ಪಾರುಗೊಂಡ ನಂತರ ಆತನು ಒಂದು ಆಂತರಿಕ ಬದಲಾವಣೆ ಒಳಗಾದನು. ದೇವರಲ್ಲಿ ಅಪಾರ ನಂಬಿಕೆ ಬೆಳೆದಿತು. ಅವರು ಎಲ್ಲವನ್ನೂ ತ್ಯಜಿಸಿ ತಮ್ಮ ಜೀವನವನ್ನು ಭಗವಂತನ ಭಕ್ತಿಗೆ ಅರ್ಪಿಸಿದರು. ಅವರು ಕನಕದಾಸ ಎಂಬ ಹೆಸರಿನಲ್ಲಿ ಪವಿತ್ರ ಬದುಕನ್ನು ಆರಂಭಿಸಿದರು. ಹೀಗೆ ಅವರ ಹೆಸರು ಕನಕದಾಸ ಎಂಬ ಬದಲಾಯಿತು. ಅವರ ಕಾಲದಲ್ಲಿ ಸಾಮಾಜಿಕ ಅಸಮಾನತೆ ಅತ್ಯಂತ ಹೆಚ್ಚದಾಗಿತ್ತು.
ಕನಕದಾಸರ ಧರ್ಮಪರವಾದ ಬದುಕಿಗೆ ಸಮಾಜ ಪ್ರಥಮ ಬಾರಿಗೆ ಗೌರವ ನೀಡಲಿಲ್ಲ. ಅವರು ಬ್ರಾಹ್ಮಣ ಧರ್ಮಗುರುಗಳಿಂದ ದೂರ ಇಡಲ್ಪಟ್ಟರು. ದೇವಾಲಯಗಳಲ್ಲಿ ಪ್ರವೇಶ ನಿರಾಕರಿಸಲಾಯಿತು. ಶೃಂಗೇರಿ ಮಠದಲ್ಲಿ ತಾವು ಪಾಠ ಕೇಳಲು ಹೋಗಿದಾಗ ತಾವು ಶೂದ್ರನೆಂಬ ಕಾರಣಕ್ಕೆ ಅವರಿಗೆ ಪ್ರವೇಶ ನಿರಾಕರಿಸಲಾಯಿತು. ಆದರೆ ಅವರ ಆತ್ಮವಿದ್ಯೆ, ಸಾಹಿತ್ಯ, ತಾಳ್ಮೆ ಗುರುಗಳ ಮನಸ್ಸು ಗೆದ್ದಿತು. ಕನಕದಾಸರು ಯಾತ್ರಿಕರಾಗಿ ಭಕ್ತಿಯಿಂದ ತಮ್ಮ ಇಷ್ಟ ದೇವರಾದ ಶ್ರೀಕೃಷ್ಣನ ದರ್ಶನ ಪಡೆಯಲು ಉಡುಪಿಗೆ ಬಂದರು. ಶ್ರೀ ವಾದಿರಾಜ ತೀರ್ಥರು ಈ ಭಗವಂತನ ಭಕ್ತನ ಬಗ್ಗೆ ತಿಳಿದಿದ್ದರಿಂದ ದೇವಾಲಯದ ಮುಂಭಾಗದ ರಸ್ತೆ ಬೀದಿಯಲ್ಲಿ ಒಂದು ಗುಡಿಸಲಿನಲ್ಲಿ ಅವರು ತಂಗಲು ವ್ಯವಸ್ಥೆ ಮಾಡಿದ್ದರು. ಕನಕದಾಸರು ಗುಡಿಸಲಿನಲ್ಲಿ ತಮ್ಮ ತಂಬೂರಿಯನ್ನು ನುಡಿಸುತ್ತಿದ್ದರು ಮತ್ತು ಹಾಡುತ್ತಿದ್ದರು. ಆದರೆ ದೇವಾಲಯದ ಗೋಡೆಯು ಕೃಷ್ಣ ಮತ್ತು ಅವರ ನಡುವೆ ಇತ್ತು. ಕೆಲವರ್ಗದವರಾದ ಬೇಡನಾಯಕ ಅವರಿಗೆ ಸಂಪ್ರದಾಯದ ಪ್ರಕಾರ ದೇವಾಲಯಕ್ಕೆ ಪ್ರವೇಶಿಸಲು ಮತ್ತು ಶ್ರೀಕೃಷ್ಣನ ದರ್ಶನವನ್ನು ನಿಷೇಧಿಸಲಾಯಿತು. ಸ್ವಲ್ಪ ಸಮಯ ಕಳೆದ ನಂತರ ಒಂದು ರಾತ್ರಿ ಕನಕದಾಸರು ಶ್ರೀಕೃಷ್ಣನ ದರ್ಶನ ಪಡೆಯಲು ಇಚ್ಛಿಸಿದಾಗ ದೇವರ ಕೃಪೆಯಿಂದ ಭೂಕಂಪವಾಯಿತು ಮತ್ತು ದೇಗುಲದ ಗೋಡೆಯಲ್ಲಿ ಸಣ್ಣ ಬಿರುಕು ಕಾಣಿಸಿಕೊಂಡಿತು. ಆ ಸಂದರ್ಭದಲ್ಲಿ ಶ್ರೀಕೃಷ್ಣನು ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗಿ ಕನಕದಾಸನಿಗೆ ಮಹಾನ್ ದರ್ಶನವನ್ನು ನೀಡಿದನು. ಪ್ರತಿಯೊಂದು ಹಿಂದೂ ದೇವಾಲಯದ ದೇವರುಗಳು ಪೂರ್ವಾಭಿಮುಖವಾಗಿರುವುದನ್ನು ನಾವು ನೋಡಿದ್ದೇವೆ. ಆದರೆ ಶ್ರೀಕೃಷ್ಣನು ಸ್ವತಃ ಶ್ರೀ ಕನಕದಾಸರನ್ನು ಸಮಾಧಾನಪಡಿಸಲು ಪಶ್ಚಿಮಕ್ಕೆ ತಿರುಗಿದನು. ಈ ಬಿರುಕಿನ ಮೂಲಕ ಕನಕದಾಸರು ಶ್ರೀಕೃಷ್ಣನ ಪ್ರತಿಮೆಯ ದರ್ಶನ ಪಡೆಯಲು ಸಾಧ್ಯವಾಯಿತು. ಬಿರುಕನ್ನು ಮುಚ್ಚಿಸುವ ಬದಲು ಶ್ರೀ ವಾದಿರಾಜರು ಅದನ್ನು ದೊಡ್ಡದಾಗಿಸಿ ಕಿಟಕಿಯನ್ನಾಗಿ ಮಾಡಿದರು. ಶ್ರೀಕೃಷ್ಣನು ಕನಕದಾಸರಿಗೆ ದರ್ಶನ ನೀಡಿದ ಸ್ಮರಣಾರ್ಥಕವಾಗಿ ಕಿಟಕಿಯನ್ನು KanakanaKindi ಅಥವಾ ಕನಕನ ಕಿಟಕಿ ಎಂದು ಗೊತ್ತುಪಡಿಸಲಾಗಿದೆ. ಪ್ರವಾಸಿಗರು ಪೂರ್ವದಿಂದ ಪ್ರವೇಶಿಸಿ ಪಶ್ಚಿಮಕ್ಕೆ ಮುಖಮಾಡಿರುವ ವಿಗ್ರಹ ದರ್ಶನವನ್ನು ಪಡೆಯಲು ಪ್ರದಕ್ಷಿಣೆ ಹಾಕುತ್ತಾರೆ. ದೇವಾಲಯದ ವಿಗ್ರಹವು ಮೂಲತಃ ಪೂರ್ವಕ್ಕೆ ಮುಖ ಮಾಡಿತು. ಆದರೆ ವಿಗ್ರಹವು ತಿರುಗಿ ಮತ್ತು ಪಶ್ಚಿಮದ ಗೋಡೆಯ ಬಿರುಕು ಬಿಟ್ಟಿತು ಎಂದು ಪುರಾಣ ಹೇಳುತ್ತದೆ. ಪ್ರತಿಯೊಂದು ಜಾತಿ ಪಂಗಡಗಳು ಕೆಲವರ್ಗದ ಪ್ರತಿಯೊಬ್ಬರಿಗೂ ಅಂದಿನಿಂದ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಪಡೆಯಲು ಮಹಾನ್ ಕನಕದಾಸರ ಅಸ್ತಿತ್ವಕ್ಕೆ ಅವಕಾಶ ನೀಡಲಾಗಿದೆ. ಈ ಕಿಟಕಿಯ ಮೂಲಕ ಇಣುಕಿ ನೋಡಿದಾಗ ಯಾತ್ರಿಕನು ದೇವಾಲಯವನ್ನು ಪ್ರವೇಶಿಸದೆಯೇ ಶ್ರೀಕೃಷ್ಣನ ದರ್ಶನವನ್ನು ಪಡೆಯಬಹುದು. ಈ ಕಿಟಕಿಯನ್ನು ಸ್ಥಾಪಿಸಿದ ನಂತರ ಎಲ್ಲ ಭಕ್ತರು ದೇವಾಲಯವನ್ನು ಪ್ರವೇಶಿಸುವ ಮೊದಲು ಈ ಕಿಟಕಿಯ ಮೂಲಕ ಕೃಷ್ಣನ ವಿಗ್ರಹವನ್ನು ನೋಡುವುದಾಗಿ ವಾಡಿಕೆಯಾಗಿದೆ.
ಕನಕದಾಸರು ತಮ್ಮ ಅಂತಿಮ ದಿನಗಳಲ್ಲಿ ಭಗವಂತನಲ್ಲಿ ಧ್ಯಾನ, ಹಾಡು ಮತ್ತು ತಪೋಪದೇಶಗಳಲ್ಲಿ ಕಳೆಯುತ್ತಿದ್ದರು. ಅವರು ದೇವರಲ್ಲಿ ಬರೆದು ಹೋದರು ಎನ್ನುವುದು ಭಕ್ತರ ನಂಬಿಕೆಯಾಗಿದೆ. ಈ ಕಥೆಯ ನೈತಿಕತೆ ಮತ್ತು ಜೀವನದ ಪಾಠ ಏನೆಂದರೆ, ನಂಬಿಕೆ ಇರುವರಲ್ಲಿ ಜಾತಿ, ವರ್ಣ, ವರ್ಗ ಕಡ್ಡಾಯವಲ್ಲ. ಭಗವಂತನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನ. ತಾಳ್ಮೆ, ಭಕ್ತಿ ಮತ್ತು ಸೇವೆಯ ಮೂಲಕ ನಾವು ದೇವರ ದರ್ಶನವನ್ನು ಪಡೆಯಬಹುದು. ಸ್ನೇಹಿತರೆ, ಕನಕದಾಸರ ಜೀವನ ನಮ್ಮೆಲ್ಲರಿಗೂ ಒಂದು ದೀಪವಾಗಿದೆ. ಅವರು ಕೇವಲ ಭಕ್ತನಲ್ಲ, ಸಮಾಜದ ಪರಿವರ್ತಕರೂ ಹೌದು. ಅವರು ಪ್ರತಿಯೊಬ್ಬ ಮಕ್ಕಳಿಗೂ ಕಲಿಸಬಹುದಾದ ಪಾಠ: ಧರ್ಮ ಮತ್ತು ಭಕ್ತಿ ಎಲ್ಲರಿಗೂ ಸಮಾನ. ಇಂತಹ ಮಹಾನ್ ಭಾರತೀಯ ಜೀವನವನ್ನು ಮರೆಯದೆ ನಾವು ಭಕ್ತಿ, ಮಾನವೀಯತೆ ಮತ್ತು ಸಮಾನತೆಯ ಹಾದಿಯಲ್ಲಿ ನಡೆಯೋಣ. ಇಂತಹ ಇನ್ನಷ್ಟು ಕತೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಹಂಚಿಕೊಳ್ಳಿ. ಧನ್ಯವಾದಗಳು.